ಈ ಕಾರ್ ಬಂದು Skoda Popular two four twenty Roadster, nineteen thirty seven model. ಕಾರ್ನ ಫೀಚರ್ಸ್ ಏನಂದರೆ four cylinder inline engine ಬಂದು and three speed manual and three hundred R P M at twenty seven horse power. ಈ car Morris Woody fifteen bar six, nineteen thirty four model. ಇದು ಬಂದು six cylinder inline engine and thirty six horse power at three thousand four hundred R P M and fifty seven miles per hour. ಈ ಕಾರ್ದು ಇನ್ನೊಂದು ಫೀಚರ್ ಏನಂದ್ರೆ ವುಡನ್ ಬಾಡಿ ಸ್ಟ್ರಕ್ಚರ್ ಇರೋದು ಈ ಕಾರ್. ಇದನ್ನ ಬಂದು ಚಿಕ್ಕಮಗಳೂರಿನಲ್ಲಿ ಅಡಿಕೆ ತುಂಬೋದಕ್ಕೆ ಅಂತ ಯೂಸ್ ಮಾಡ್ತಾ ಇದ್ರು. ಅಲ್ಲಿಂದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕಲೆಕ್ಟ್ ಮಾಡ್ಕೊಂಡಿರುವಂತ ಕಾರ್ ಇದು. Series one nineteen thirty six model ಇದು. ಈ ಕಾರ್ ಬಂದು pre war era car. Country of origin ಬಂದು United Kingdom, three speed manual and fifty eight kilometers per hour. ಈ car Fiat five nought one nineteen twenty five model ಇದು. Three speed manual car, country of origin ಬಂದು ಇಟಲಿ. ಈ ಕಾರ್ ಬಂದು ಒಂದು small family, compact size family car ಇದು. ಇದ್ರದ್ದು ಚಾಸಿ ಬಂದು ತುಂಬಾ ಗಟ್ಟಿ ಇದ್ದಿದ್ರಿಂದ ಇದನ್ನ ಎಜು ಅಗ್ರಿಕಲ್ಚರಲ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ರು at the time nineteen twenty five. ಇದು Fiat five twenty one, Fiat five nought one ಕಾರ್ನ ಬಿಗರ್ ವರ್ಷನ್ ಇದು, ಲಾರ್ಜ್ ಫ್ಯಾಮಿಲಿ ಕಾರ್. ಇದು ಕೂಡ ಫೋರ್ ಸ್ಪೀಡ್ ಮ್ಯಾನ್ಯುಯಲ್ ಕಾರ್ ಮತ್ತೆ fifty eight miles per hour speed ಬಂದು. ಆ್ಯಂಡ್ ಈ ಕಾರ್ನ nineteen twenty eight nineteen thirty one ಟೈಮಿನಲ್ಲಿ ಹ್ಯಾಸ್ ಎ ಆಂಬ್ಯುಲೆನ್ಸ್ ಕೂಡ ಯೂಸ್ ಮಾಡ್ತಾ ಇದ್ರು. ಈ ಕಾರ್ನ ಹೆಸರು Chevrolet Impala, nineteen sixty five model, three speed manual vehicle ಇದು. ಈ ಕಾರ್ ಬಂದು ಫೇಮಸ್ ಮೂವಿ ಕಾರ್ ಅಂತಾನೆ ಫೇಮಸ್, ಕ್ಲಾಸಿಕ್ ಮೂವಿ ಕಾರ್ ಅಂತ. ಇದ್ರದ್ದು ಕಂಟ್ರಿ ಬಂದು ಅಮೆರಿಕ.
ನೈನ್ಟೀನ್ ಸಿಕ್ಸ್ಟಿ ಫೈವ್ ಟೈಮ್ನಲ್ಲಿ ಇದ್ದಂಥ ಲೆಂತಿಯೆಸ್ಟ್ ಕಾರ್ ಇದು. ಈ car Chevrolet Bel Air nineteen fifty five model, three speed manual vehicle ಇದು, nineteen miles per hour. And ಇದು ಕೂಡ ಒಂದು ಫೇಮಸ್ ಕ್ಲಾಸಿಕ್ ಮೂವಿ ಕಾರ್ ಅಂತಾನೆ ಫೇಮಸ್. ಈ ಕಾರ್ನ ಹೆಸರು Dodge Kingway custom D forty nine ಅಂತ. ನೈನ್ಟೀನ್ ಫಿಫ್ಟಿ ಫೋರ್ ಮಾಡೆಲ್ ಇದು. ಡಾಡ್ಜ್ ಕಂಪನಿಯವರು ಎಕ್ಸ್ಪೋರ್ಟ್ ಬಿಸ್ನೆಸ್ನ ಶುರು ಮಾಡೋದಕ್ಕೆ ಅಂತ ಡಿಸೈನ್ ಮಾಡಿದಂಥ ವೆಹಿಕಲ್ ಇದು. ಮತ್ತೆ ಕರ್ನಾಟಕಕ್ಕೆ ಫಸ್ಟ್ ಇಂಪೋರ್ಟ್ ಆದಂಥ ವೆಹಿಕಲ್ ಕರ್ನಾಟಕ ಗವರ್ನಮೆಂಟ್ ಇಂದ ವಿ ಐ ಪಿಸ್ ಬಂದಾಗ ಅವರ ಯೂಸಿಗೋಸ್ಕರ ಅಂತ ಇಂಪೋರ್ಟ್ ಮಾಡ್ಕೊಂಡಂತ ವೆಹಿಕಲ್ ಇದು. And three speed manual vehicle, ninety miles per hour. And fully ಸೇಫ್ಟಿಗೋಸ್ಕರ body construction ಬಂದು ಸ್ಟೀಲಿಂದ ಆಗಿದೆ. ಅಂಡ್ ಟಾಪ್ನ ಓಪನ್ ಮಾಡಿ ಕೂಡ ಯೂಸ್ ಮಾಡ್ಬೋದು, ಟಾಪ್ನ ಕ್ಲೋಸ್ ಮಾಡಿ ಕೂಡ ಯೂಸ್ ಮಾಡ್ಬೋದು, ಲೆಫ್ಟ್ ಅಂಡ್ ರೈಟ್. ಈ ಕಾರ್ನ ನೆಹರು ಅವರು ಮತ್ತೆ ಇಂದಿರಾ ಗಾಂಧಿ ಅವರು ಕರ್ನಾಟಕಕ್ಕೆ ವಿಸಿಟ್ ಮಾಡಿದಾಗ ಉಪಯೋಗಿಸಿದ್ದಾರೆ. ಇದು Gaz sixty nine nineteen fifty three model, ರಷ್ಯಾದ ಒಂದು ಮಿಲಿಟರಿ ವೆಹಿಕಲ್ ಇದು. ಲೆಫ್ಟ್ ಅಂಡ್ ರೈಟ್ ಈ ಗಾಡಿ ಕೂಡ three speed manual, fifty six miles per hour and three thousand six hundred R P M at fifty five horse power. Manufactured country ಬಂದು ರಷ್ಯಾ.
ಇದು Peugeot four nought four Berline Gran Turismo, nineteen sixty model ಅದು. Four speed manual vehicle and five thousand four hundred R P M at sixty nine horse power. Manufactured in France.
ನಮಸ್ಕಾರ ವೀಕ್ಷಕರೇ, EesanjeNewsಗೆ ಸ್ವಾಗತ. ನಾನು ಸುನಿಲ್. ಇವತ್ತು ನಾವು ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೀತಾ ಇರುವಂತಹ ಪಯಣ ಎಕ್ಸಿಬಿಷನ್ನಲ್ಲಿದ್ದರೆ ಇಲ್ಲಿ ಗತಕಾಲದ ವೈಭವದ ಅನ್ನು ಮರು ಸೃಷ್ಟಿಸುವಂತಹ ಪಯಣ ಒಂದು ಎಕ್ಸಿಬಿಷನ್ ನಡೆಸ್ತಾ ಇದೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಹಳೆ ಕಾರುಗಳ ಒಂದು ಸಂಗ್ರಹವನ್ನು ಇಲ್ಲಿ Bengaluru ಇನಲ್ಲಿ ಈ ಬಾರಿ ತೋರಿಸುವಂತಹ ಕೆಲಸವನ್ನು ಪ್ರಯಾಣ ತಂಡ ಮಾಡ್ತಾ ಇದೆ. ಈ ಕುರಿತು ಮಾತಾಡಲಿಕ್ಕೆ ನಮ್ಮ ಜೊತೆ ಪ್ರಯಾಣ ತಂಡದಿಂದ ವತಿಯಿಂದ ವಿವೇಕ್ ಸರ್ ಇದ್ದಾರೆ. ಅವ್ರ ಜೊತೆ ಈ ಪ್ರಯಾಣ ತಂಡ ಮತ್ತು ಪ್ರಯಾಣ ಎಕ್ಸಿಬಿಷನ್ ಬಗ್ಗೆ ಕೇಳೋಣ ಬನ್ನಿ.
ನಮಸ್ತೆ ಎಲ್ಲ ವೀಕ್ಷಕರಿಗೂ ಏನೋ ವಂದನೆಗಳು. Payana museum, car vintage car ಮ್ಯೂಸಿಯಮಿಂದ ಬಂದಿದ್ದೀವಿ. ಬ್ಯಾಂಗ್ಳೂರ್ ಕಾರ್ ಎಕ್ಸ್ಪೋನಲ್ಲಿ ನಮ್ಮ ಒಂದು ಹತ್ತು ಕಾರ್ಗಳನ್ನ ಬಂದು ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಇದು ಇನ್ನು ನೆಕ್ಸ್ಟ್ ಫೋರ್ ಡೇಸ್ ಇದು ಇಲ್ಲೇ ಕಂಟಿನ್ಯೂ ಆಗುತ್ತೆ. ಸೊ ಪಯಣ ಅಂತ ಹೇಳಿದ್ರೆ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಜಿ ಅವರು ಬಂದ್ಬಿಟ್ಟು ಆ, ಈಗಿನ ಯಂಗ್ ಜನ್ರೇಷನ್ಗೋಸ್ಕರ ಒಂದು ಎಜುಕೇಷನಲ್ ಪರ್ಪಸ್ಗಾಗಿ ವಿಂಟೇಜ್ ಕಾರ್ ಮ್ಯೂಸಿಯಂನ ಓಪನ್ ಮಾಡಿದ್ದಾರೆ. ಪಯಣ ಅಂತ ಅದ್ರ ಹೆಸರೇನೆ ಬಂದ್ಬಿಟ್ಟು ಆ, ನಿಮಗೆ ಒಂದು ಮೀನಿಂಗ್ ಇದೆ. ಆ ಮೀನಿಂಗ್ ಏನಂತ ಹೇಳಿದ್ರೆ ಜರ್ನಿ. ಪಯಣ ಅಂತ ಹೇಳಿದ್ರೆ journey. So automobile evolution automobile evolution ಅಂತ ಹೇಳಿದ್ರೆ ಈ ಎತ್ತಿನ ಗಾಡಿಯಿಂದ ಕಾರ್ನ್ವರೆಗೂ ಹೇಗೆ ಅದು ಎವಲ್ಯೂಷನ್ ಬಂತು ಅಂತ ಹೇಳಿ ಅದೊಂದು ಆ, ಈಗಿನ ಯಂಗ್ ಜನ್ರೇಷನ್ಗೆ ಒಂದು ಎಜುಕೇಷನಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಈ ಮ್ಯೂಸಿಯಂನ ಓಪನ್ ಮಾಡಿದ್ದಾರೆ. Total seventy four cars at present ಏನೋ ಮ್ಯೂಸಿಯಂನಲ್ಲಿದೆ. ಮ್ಯೂಸಿಯಮಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಗಳು ಇದ್ದಾವೆ. ಮೈಸೂರು ಮಹಾರಾಜರು ಯೂಸ್ ಮಾಡಿರೋ ಕಾರಿಂದ ಹಿಡಿದು, ಅವರು ಗಾಂಧೀಜಿಯವರು ಏನೋ ಪಾಂಡಿಚೇರಿಗೆ ಟ್ರಾವೆಲ್ ಮಾಡಿರೋ ಕಾರಿಂದ ಹಿಡಿದು, ಇವಾಗ ಇಲ್ಲಿ ನೋಡ್ತಾ ಇರೋಂಥ ಡಾಡ್ಜ್ ಕಾರ್ ಬಂದ್ಬಿಟ್ಟು ಕರ್ನಾಟಕ ಸ್ಟೇಟ್ದು one of the first car ಇದು. ಇಂದಿರಾ ಗಾಂಧಿಯವರೆಲ್ಲ ಇದರಲ್ಲಿ ಓಡಾಡಿದ್ದಾರೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಏನೋ ಕಾರ್ಗಳನ್ನ, ವಿಂಟೇಜ್ ಕಾರ್ಗಳನ್ನ ಬಂದ್ಬಿಟ್ಟು ಅದರಲ್ಲಿ ಮ್ಯೂಸಿಯಂನಲ್ಲಿ ಇಟ್ಟಿದ್ದೀವಿ ನಾವು. ಸೊ ಬ್ಯಾಂಗ್ಳೂರ್ನಲ್ಲಿ ನೋಡ್ಬೇಕಂತಂದರೆ ನೆಕ್ಸ್ಟ್ ಫೋರ್ ಡೇಸ್ ನಾವು ಇಲ್ಲೇ ಕಾರ್ ಎಕ್ಸ್ಪೋನಲ್ಲಿ ಇರ್ತೀವಿ. But three sixty five days ಬಂದ್ಬಿಟ್ಟು ನಾವು ಪಯಣ ಸಂಗ್ರಹಾಲಯದಲ್ಲಿ ಇರ್ತೀವಿ. ಮೈಸೂರು ಶ್ರೀರಂಗಪಟ್ಟಣದಲ್ಲಿದೆ. ನೀವು ಯಾವಾಗ ಬೇಕಿದ್ರೂ ಬರ್ಬೋದು, ಕನೆಕ್ಟ್ ಮಾಡ್ಬೋದು.